ಹರ ಹರ ಮಹಾದೇವ್.
ನಮಸ್ಕಾರ ವೀಕ್ಷಕರೇ, ಸನಾತನ ಧರ್ಮವನ್ನು ನಂಬುವ ಪ್ರತಿ ಹಿಂದುವು ತನ್ನ ಜೀವನ ಅವಧಿಯಲ್ಲಿ ನೋಡಲೇಬೇಕೆಂದು ಬಯಸುವ ಒಂದೇ ಒಂದು ತೀರ್ಥಯಾತ್ರೆ ಎಂದರೆ ಅದು ಕಾಶಿಯಾತ್ರೆ. ಇಲ್ಲಿ ಮರಣ ಹೊಂದಿದವರ ಕಿವಿಯಲ್ಲಿ ಸಾಕ್ಷಾತ್ ಶಿವನೇ ಮೋಕ್ಷ ಮಂತ್ರ ಹೇಳುತ್ತಾನೆ ಎಂಬ ನಂಬಿಕೆ ಇದೆ. ಸ್ವರ್ಗದಿಂದ ಧುಮುಕಿದ ಗಂಗೆಯನ್ನು ಶಿವನು ತನ್ನ ಜಡೆಯಲ್ಲಿ ಹಿಡಿದದ್ದು ಇದೇ ಸ್ಥಳದಲ್ಲಿ. ಶಿವದೇವನೇ ಸ್ವತಃ ತನ್ನ ವಾಸಸ್ಥಾನವಾದ ಹಿಮಾಲಯ ಪರ್ವತಗಳನ್ನು ಬಿಟ್ಟು ಕಾಶಿಯಲ್ಲಿ ಬಂದು ನೆಲೆಸಿದ್ದಾರೆ ಎಂಬ ನಂಬಿಕೆ ಇದೆ. ಅನೇಕ ಯುಗಗಳಿಂದ ತನ್ನ ಪಾವಿತ್ರತೆಯನ್ನು ಕಾಪಾಡಿಕೊಂಡು ಮುಕ್ತಿ ಕ್ಷೇತ್ರವಾಗಿರುವ ಕಾಶಿ ಸಹಸ್ರಾರು ಯಾತ್ರಿಕರು, ಸಾಧು ಸಂತರು, ಆಧ್ಯಾತ್ಮಿಕ ಗುರುಗಳನ್ನು ತನ್ನೆಡೆ ಅಯಸ್ಕಾಂತದಂತೆ ಸೆಳೆಯುತ್ತಿದೆ. ಕಾಶಿಯಾತ್ರೆಗೆ ಹೋಗುವ ಭಕ್ತರು ಗಂಗಾ ಸ್ನಾನ, ಕಾಶಿ ವಿಶ್ವನಾಥ ಹಾಗೂ ಅನ್ನಪೂರ್ಣೇಶ್ವರಿ ದರ್ಶನವನ್ನೇ ಮುಖ್ಯವಾಗಿ ಮಾಡಿ ಬರುತ್ತಾರೆ. ಆದರೆ ಅದಕ್ಕಿಂತ ಮುಖ್ಯವಾಗಿ ಕಾಶಿಯಲ್ಲಿ ನಾವು ಮಾಡಬೇಕಾದ ಕೆಲಸವೆಂದರೆ ಕಾಶಿಯ ಕೊತ್ವಾಲ್ ಕಾಲಭೈರವ ಸ್ವಾಮಿಯ ದರ್ಶನ. ಎಲ್ಲದಕ್ಕೂ ಮುಂಚೆ ಯಾಕೆ ಕಾಲಭೈರವ ಸ್ವಾಮಿಯ ದರ್ಶನ ಮಾಡಬೇಕು ಅಂದರೆ, ಸಾಮಾನ್ಯವಾಗಿ ಕಾಶಿ ಯಾತ್ರೆ ಆಗಲಿ, ಕಾಶಿ ನಗರದ ಪ್ರವೇಶಕ್ಕೂ ಮುಂಚೆ ಕಾಲಭೈರವ ಸ್ವಾಮಿಯ ಅಪ್ಪಣೆ ಪಡೆಯಬೇಕು. ಕಾಶಿಯವರೆಗೂ ದಕ್ಷಿಣಾಭಿಮುಖವಾಗಿ ಹರಿಯುವ ನದಿಯು ಕಾಶಿ ತಲುಪಿದ ಮೇಲೆ ಉತ್ತರಾಭಿಮುಖವಾಗಿ ಹರಿಯಲ್ಪಡುತ್ತದೆ. ಅಂಥ ನದಿಯಲ್ಲಿ ಮಾಡುವ ಸ್ನಾನದಿಂದ ಆಗುವ ಪ್ರಯೋಜನಗಳು ಅತ್ಯದ್ಭುತ. ವಿಶ್ವದ ಅತ್ಯಂತ ಹಳೆಯ ನಗರಗಳಲ್ಲಿ ಕಾಶಿಯೂ ಒಂದು. ಪ್ರಾಚೀನ ಕಾಲದಲ್ಲಿ ವಾರಣಾಸಿ ನಗರವನ್ನು ಕಾಶಿ ಎಂದು ಕರೆಯಲಾಗುತ್ತಿತ್ತು. ಆದ್ದರಿಂದ ದೇವಾಲಯದ ಹೆಸರು ಕಾಶಿ ವಿಶ್ವನಾಥ ದೇವಾಲಯ ಎಂದು ಬಂದಿದೆ. ವಾಮನ ಪುರಾಣದ ಪ್ರಕಾರ ವರುಣ ಮತ್ತು ಅಸ್ಸಿ ನದಿಗಳ ಮಧ್ಯದಲ್ಲಿ ಇರುವ ಈ ಭೂಮಿಯನ್ನು ವಾರಣಾಸಿ ಎಂದು ಕರೆಯಲಾಗುತ್ತದೆ. ವಾರಣಾಸಿ ಬ್ರಿಟಿಷರ ಬಾಯಲ್ಲಿ ಬನಾರಸ್ ಎಂದು ಆಯಿತು. ಭಾರತದಲ್ಲಿರುವ 12 ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಕಾಶಿ ವಿಶ್ವನಾಥ ಮಂದಿರವೂ ಕೂಡ ಒಂದು. ಕಾಶಿ ವಿಶ್ವನಾಥ ದೇವಾಲಯವು ಕಾಶಿಯಲ್ಲಿ ನಿರ್ಮಿಸಲಾದ ಒಂದು ಪ್ರಾಚೀನ ದೇವಾಲಯವಾಗಿದ್ದು, ಇದನ್ನು ಗೋಲ್ಡನ್ ಟೆಂಪಲ್ ಎಂದು ಕರೆಯುತ್ತಾರೆ. ಈ ದೇವಾಲಯವನ್ನು 1780ರಲ್ಲಿ ಇಂದೋರ್ನ ಮಹಾರಾಣಿ ಅಹಲ್ಯಾಬಾಯಿ ಹೋಳ್ಕರ್ ನಿರ್ಮಿಸಿದರು. ಸ್ಕಂದ ಪುರಾಣಗಳಲ್ಲಿ ಕಾಶಿಯ ಉಲ್ಲೇಖಗಳನ್ನು ನಾವು ಕಾಣಬಹುದು. ವಿಶ್ವನಾಥನ ಆಲಯದ ನಾಲ್ಕು ದಿಕ್ಕುಗಳಿಗೆ ದ್ವಾರಗಳಿವೆ. ಯಾವುದೇ ದಿಕ್ಕಿನಿಂದಲೂ ನೀವು ವಿಶ್ವನಾಥ ಸ್ವಾಮಿಯ ದರ್ಶನವನ್ನು ಮಾಡಬಹುದು. ಹಾಗೆಯೇ ಗಂಗಾಜಲ ಅಥವಾ ಹಾಲಿನ ಅಭಿಷೇಕವನ್ನು ಭಕ್ತರೇ ತಮ್ಮ ಕೈಯಾರೆ ಮಾಡಲು ಅವಕಾಶವಿರುತ್ತದೆ. ಇನ್ನು ಇಲ್ಲಿನ ಗರ್ಭಗುಡಿಯ ಆಶ್ಚರ್ಯಕರ ಸಂಗತಿ ಎಂದರೆ, ಈಶ್ವರನ ಲಿಂಗವು ಗರ್ಭಗುಡಿಯ ಮಧ್ಯಭಾಗದಲ್ಲಿ ಅಲ್ಲದೆ ಒಂದು ಮೂಲೆಯಲ್ಲಿ ನೆಲೆಸಿರುತ್ತದೆ.
ಕಾಶಿಯಲ್ಲಿ ಹರಿಯುವ ಪವಿತ್ರ ಗಂಗೆಯಲ್ಲಿ ಗತಿಸಿದ ಹಿರಿಯರಿಗೆ ಪಿಂಡ ಪ್ರದಾನ, ಅಸ್ಥಿ ನಿಮಜ್ಜನೆ, ತರ್ಪಣ ಕಾರ್ಯ ಮಾಡಿದರೆ ಸ್ವರ್ಗ ಸೇರುತ್ತಾರೆ ಎಂಬ ನಂಬಿಕೆ. ಈ ಕ್ಷೇತ್ರದ ಮಹತ್ವ ಎಷ್ಟಿದೆ ಎಂದರೆ, ತೀರಿ ಹೋದ ಮನುಷ್ಯನ ಅಂತ್ಯಕ್ರಿಯೆ ಇಲ್ಲಿ ಜರುಗಿದರೆ ಜನನ ಮತ್ತು ಮರಣದ ಚಕ್ರಗಳಿಂದ ಮುಕ್ತಿ ಹೊಂದುತ್ತಾರೆ. ದೇಶದಲ್ಲಿ ನದಿ ತೀರದಲ್ಲಿ ದಹನಕ್ರಿಯೆ ನಡೆಸುವ ಕ್ಷೇತ್ರಗಳಲ್ಲಿ ಇದು ಮೊದಲನೆಯದು. ಮಣಿಕರ್ಣಿಕಾ ಘಾಟ್ ಶಕ್ತಿಶಾಲಿ ಘಾಟ್ಗಳಲ್ಲಿ ಇದು ಮೊದಲನೆಯದು. ಇಲ್ಲಿ ಚಕ್ರತೀರ್ಥ ಅನ್ನುವ ಒಂದು ಸ್ಥಳವಿದೆ. ಸಾಕ್ಷಾತ್ ಮಹಾವಿಷ್ಣುವೇ ತನ್ನ ಚಕ್ರದಿಂದ ತೋಡಿದ ತೀರ್ಥವಿದು. ಇದೇ ಸ್ಥಳದಲ್ಲಿ ಮಹಾವಿಷ್ಣು ತಪಸ್ಸು ಮಾಡಿದಾಗ ಶಿವನ ದರ್ಶನವಾಗುತ್ತದೆ. ವಿಷ್ಣುವಿನ ತಪಸ್ಸನ್ನು ಮೆಚ್ಚಿ ಶಿವನು ತಲೆಯಾಡಿಸಿದಾಗ ಶಿವನ ಕರ್ಣದಲ್ಲಿದ್ದ ಕುಂಡಲಗಳು ಆ ಜಾಗದಲ್ಲಿ ಬಿದ್ದಿತ್ತು. ಆದ್ದರಿಂದ ಇದನ್ನು ಮಣಿಕರ್ಣಿಕಾ ಘಾಟ್ ಎಂದು ಕರೆಯಲಾಗುತ್ತದೆ. ಇಲ್ಲಿನ ಪ್ರಮುಖ ಘಾಟ್ಗಳೆಂದರೆ ಬ್ರಹ್ಮ ಘಾಟ್, ಮಣಿಕರ್ಣಿಕಾ ಘಾಟ್, ಹರಿಶ್ಚಂದ್ರ ಘಾಟ್, ಮನ್ಮಂದಿರ್ ಘಾಟ್, ದಶಾಶ್ವಮೇಧ ಘಾಟ್, ಅಸ್ಸಿ ಘಾಟ್, ಹನುಮಾ ಘಾಟ್, ಗುಲಾರಿಯಾ ಘಾಟ್, ನಿರಂಜನಿ ಘಾಟ್. ಹೀಗೆ ಹೇಳುತ್ತಾ ಹೋದರೆ 80 ಘಾಟ್ಗಳನ್ನು ನಾವು ಇಲ್ಲಿ ಕಾಣಬಹುದು. ನೀವು ಎಲ್ಲ ಘಾಟ್ಗಳನ್ನು ನೋಡುತ್ತಾ ಸಂಜೆ 6:30ರ ಸಮಯಕ್ಕೆ ದಶಾಶ್ವಮೇಧ ಘಾಟಿಗೆ ಹೋಗಿ. ನೀವು ನಿಮ್ಮ ಜೀವನದ ಅತ್ಯದ್ಭುತ ಘಟನೆಗೆ ಸಾಕ್ಷಿಯಾಗುತ್ತೀರಾ. ಅದುವೇ ಗಂಗಾ ಆರತಿ. ಗಂಗಾ ನದಿಯ ಮೇಲೆ 7 ಜನ ಅರ್ಚಕರು ಸಪ್ತ ಋಷಿಗಳಿಗೆ ಸಂಕೇತವಾಗಿ ವಾದ್ಯಗಳ ನಾದ, ಘಂಟಾನಾದದ ಮಧ್ಯೆ ಕಾಶಿ ನಗರವನ್ನೆಲ್ಲ ಪ್ರತಿಧ್ವನಿಸುವ ಶಂಖನಾದದಲ್ಲಿ ಗಂಗಾ ಆರತಿಯನ್ನು ಮಾಡುತ್ತಾರೆ. ಈ ಅದ್ಭುತವಾದ ದೃಶ್ಯವನ್ನು ಕಂಡ ನಮಗೆ ಸ್ವತಃ ಶಿವನು ವಾಸಿಸುವ ಕೈಲಾಸವನ್ನೇ ನೋಡಿದ ಅನುಭವವಾಗುತ್ತದೆ.